ಬೀದಿ ನಾಟಕದ ಮುಖೇನ ಸಾರ್ವಜನಿಕರಿಗೆ ವಿದ್ಯುತ್ ಅಪಘಾತ ತಡೆಯುವ ಅರಿವು ಸಪ್ತಾಹ. ತುರುವೇಕೆರೆ ಪಟ್ಟಣದ ಬಾಣಸಂದ್ರ ಸರ್ಕಲ್ನಲ್ಲಿ ಇಂದು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಇವರ ವತಿಯಿಂದ ಹಾಗೂ ತುರುವೇಕೆರೆ ಪಟ್ಟಣದಲ್ಲಿ ಇರುವಂತಹ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಇವರ ವತಿಯಿಂದ ವಿದ್ಯುತ್ ಅಪಘಾತ ತಡೆಯುವ ಸಪ್ತಾಹ ಮತ್ತು ಸುರಕ್ಷತೆಯ ಬಗ್ಗೆ ಅರಿವು ಕಾರ್ಯಕ್ರಮಕ್ಕೆ ತುರುವೇಕೆರೆ ತಾಲೂಕಿನ ಬೆಸ್ಕಾಂನ ಎಡಬ್ಲ್ಯೂಇ ಎಂಸಿ ರಾಜಶೇಖರಯ್ಯ ಅವರು ತಮಟೆ ಬಡಿಯೋದ್ರ ಮುಖೇನ ಬೀದಿ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಒಂದು ಕಾರ್ಯಕ್ರಮದ ವೀಕ್ಷಣೆ ಮಾಡ್ಬೇಕಂತ ಕೇಳ್ಕೊಂತ ಇದೀವಿ.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ಇಂಧನ ಇಲಾಖೆಯ ಆದೇಶದಂತೆ ಹಾಗೂ ನಮ್ಮ ಮೇಲಧಿಕಾರಿಗಳ ಆದೇಶದಂತೆ ಇವತ್ತು ನಾವು ಸುರಕ್ಷತೆ ಬಗ್ಗೆ, ಏನು ಬೆಸ್ಕಾಂ ಇಂದ ನಾವು ಸುರಕ್ಷತೆ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಂತೆ ಈ ಹಿಂದೆ, ಈಗ ಹತ್ತು ದಿನಗಳ ಹಿಂದೆ ನಾವು ಎಲ್ಲ ಆ, ನಗರದ ಎಲ್ಲ ಬೀದಿಗಳಲ್ಲಿ ಸುತ್ತಾಡಿ ವಿದ್ಯುತ್ ಸುರಕ್ಷತೆ ಬಗ್ಗೆ ನಾವು ಅರಿವನ್ನ ಮೂಡಿಸ್ತಾ ಮೂಡಿಸಿದ್ವಿ. ಅದೇ ತರ ಇವತ್ತು ನಮ್ಮ ಇಲಾಖೆಯ ವತಿಯಿಂದ ಮೊನ್ನೆ ಧರಣಿ ಸಾಂಸ್ಕೃತಿಕ ಅವರು ಬೀದಿ ನಾಟಕ ಮೂಲಕ ಏನು ಜನರ, ಗ್ರಾಹಕರ ಹಾಗೂ ಜನಗಳ ಜಾನುವಾರುಗಳ ಬಗ್ಗೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸುವ ಅರಿವು ಮೂಡಿಸುವಗೋಸ್ಕರ ಇವತ್ತು ನಾವು ಇವತ್ತು ಬೀದಿ ನಾಟಕ ಆಡಿಸ್ತೀವಿ. ಇದರ ಮೂಲ ಉದ್ದೇಶ ಅಷ್ಟೇ, ಯಾವುದೇ ಯಾವುದೇ ಆದರೂ ಒಂದು ಪ್ರಾಣ ತುಂಬಾ ಮುತ್ತ ಅತ್ಯಮೂಲ್ಯವಾದದ್ದು. ಈ ನಿಟ್ಟಿನಲ್ಲಿ ಎಲ್ಲರ ಎಲ್ಲರ ಪ್ರಾಣ ಸುರಕ್ಷತೆಗಾಗಿ, ಎಲ್ಲ ಜನ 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 ಜಾನುವಾರುಗಳು ಎಲ್ಲರೂ ಸುರಕ್ಷಿತವಾದ ನಮ್ಮ ಉದ್ದೇ ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ಸಹ ನಾವು ನಿಗಮದಂತೆ, ನಿಗಮದ ಆದೇಶದಂತೆ ಇವತ್ತು ಬೀದಿ ದ- ಬೀದಿ ನಾಟಕಗಳನ್ನು ಆಡಿಸಿ ಜನರನ್ನು ಅರಿವು ಅರಿವು ಮೂಡಿಸ್ತಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಹಕರಲ್ಲಿ ವಿನಂತಿ ಮಾಡಿಸುವುದಿಷ್ಟೇ, ತಾವು ಯಾ- ಯಾ- ವಿದ್ಯುತ್ ಬಗ್ಗೆ ಯಾವುದೇ ಆ, ಕಾರ್ಯನಿರ್ವಹಿಸುವಾಗ ನೀವು ಸ್ವಂತಕ್ಕೆ ಏನು ಮಾಡಕ್ ಹೋಗ್ಬೇಡಿ, ಸುರಕ್ಷಿತವಾಗಿ ಕೆಲಸ ಮಾಡ್ಕೊಳ್ಳಿ. ತಮಗೇನು ಅನುಭವ ಇಲ್ಲ ಅಂತಂದ್ರೆ ಆ, ಸ್ಥಳೀಯ ಲೈನ್ ಮ್ಯಾನ್ ಆಗಿರ್ಬೋದು, ಶಾಖ ಶಾಖಾಧಿಕಾರಿಗಳಾಗಿರ್ಬೋದು, ಇಲ್ಲ ಎ ಡಬ್ಲ್ಯೂ ಆಗಿರ್ಬೋದು, ಅಥವಾ ಅದು ಕನೆಕ್ಷನ್ ಸಿಗ್ಲಿಲ್ಲ ಅಂದ್ರೆ ಏನ್ ನಿಮ್ಮ ಮೊಬೈಲ್ ಇಂದ ಒನ್ ನೈನ್ ಒನ್ ಟೂಗೆ ಕರೆ ಮಾಡಿ, ಅವರು ನಿಮಗೇನು ಮೂಲಭೂತ ಅದ್ರ ಬಗ್ಗೆ ಮಾಹಿತಿ ನೀಡ್ತಾರೆ. ಸೊ ಈ ಮಾಹಿತಿಗಳನ್ನ ತ- ತಿಳ್ಕೊಂಡು ಯಾವುದೇ ಅನಾಹುತ ಆಗದಂಗೆ ಸುರಕ್ಷಿತವಾಗಿ ಎಲ್ಲ ಕೆಲಸ ಮಾಡ್ಲಿ ಅಂತ ನಾನು ಗ್ರಾಹಕರಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಡ್ತೀನಿ. ಜೈ ಹಿಂದ್, ಜೈ karnataka.
ಇದೇ ವೇಳೆ ಧರಣಿ ಸಾಂಸ್ಕೃತಿಕ ಕಲಾ ಬಳಗ ಜಕ್ಕೂರು ತಂಡದಿಂದ ಬೀದಿ ನಾಟಕ ಕಾರ್ಯಕ್ರಮ ಚಾಲನೆಯಾಗಿ ಜಾನಪದ ಗೀತೆಗಳ ಹಾಡುವುದರ ಮುಖೇನ ವಿದ್ಯುತ್ ಅಪಘಾತ ತಡೆಯುವ ಬಗ್ಗೆ ಅರಿವನ್ನ ನಾಟಕದ ಮೂಲಕ ಸಾರ್ವಜನಿಕರಿಗೆ ಉಣಬಡಿಸಿದರು.
ಈ ಬೆಳೆಯಾದೀತ ಮ್ಯಾಲೆ ಮಲ್ಲಿಗೆ, ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯಾದೀತ ಮ್ಯಾಲೆ ಮಲ್ಲಿಗೆ, ಅದ ಸೇರಿಕೊ ಬೆಳೆಯಾದೆ ಉದರದಿರು ಮಲ್ಲಿಗೆ.
ಉದುರು ಉದುರು ಮಲ್ಲಿಗೆ, ಉದುರದಿರು ಮಲ್ಲಿಗೆ, ಬೆಟ್ಟದ ಮ್ಯಾಗಳ ಮಲ್ಲಿಗೆ, ನೀ ಬೆಳೆಯಾದೀತ ಮ್ಯಾಲೆ ಮಲ್ಲಿಗೆ ಬೆಳೆಯ.
ಇನ್ನು ಈ ಅರಿವು ಸಪ್ತಾಹದಲ್ಲಿ A E O Srinivas, A E Girish, S O Kantharaj, Mayasandra S O Narayanappa, Dandina Shivara S O Somashekar, K P T C L J E Rajiv Tandaga, S O Umeshwaraiah, Turuvekere ನಗರ ಘಟಕ ದಸಂಸ ಸಂಘಟನಾ ಸಂಚಾಲಕರು ಆದ ಶಿವರಾಜು, ಇನ್ನು ಅನೇಕ ಸಾರ್ವಜನಿಕರು ಈ ಬೀದಿ ನಾಟಕವನ್ನ ವೀಕ್ಷಣೆ ಮಾಡಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕಾಣೆ. ಮಂಗಳವಾರ ದಿನ ಅಂಗಳವ ಸಾರಿಸಿ, ಮಂಗಳವಾರ ದಿನ ಅಂಗಳವ ಸಾರಿಸಿ, ಹೂ ಹಣ್ಣು ಕಾಯಿ ತರುವೆವು ಮಾರೊಂದು. ಒಂದು ಕಾರ್ಯಕ್ರಮದ ವೀಕ್ಷಣೆ ಮಾಡ್ಬೇಕಂತ ಕೇಳ್ಕೊಂತ ಇದೀವಿ. ಹಾಗೆ ವಿದ್ಯುತ್ ಅನ್ನೋದು ನಮಗೆ ಪ್ರತಿಯೊಂದು ಮನೆಗೂ ಬೇಕೇ ಬೇಕು. ವಿದ್ಯುತ್ ಇಲ್ದಿರ ಪರವಾಗಿಲ್ಲಪ್ಪ. ನಿಮ್ ಕಿವಿಗೆ ರೀಚ್ ಆಗೋಷ್ಟ್ರಲ್ಲಿ ದೂರ ನಿಂತ್ಕೊಂಡಿದ್ರೆ ಕಂಬಕ್ಕೆ ಎಫೆಕ್ಟ್ಸ್ ಗಳನ್ನ ಕಟ್ಬೋದು ಅಂತ ಕೇಳಿಸ್ಬಿಡುತ್ತೆ. ಅವಾಗ ನಾವೇ ರಾಂಗ್ ಮೆಸೇಜ್ ನೀವ್ ತಿಳ್ಕೊಂಡಂಗಾಗುತ್ತೆ. ದಯವಿಟ್ಟು ಹತ್ರ ಬಂದು ಕಾರ್ಯಕ್ರಮನ ವೀಕ್ಷಣೆ ಮಾಡಿ ಅಂತ ಕೇಳ್ಕೊಂತ.